ಬಿಹಾರದ ಸಿಎಂ ನಿತೀಶ್ ಕುಮಾರ್ ವಿರುದ್ಧ ಸಂಘಟನೆಗಳ ಪ್ರತಿಭಟನೆ. ಇಂಡಿಪೆಂಡೆಂಟ್ sangram news ಗೆ ಸ್ವಾಗತ. ಇತ್ತೀಚೆಗೆ ಬಿಹಾರದ ಸಿಎಂ ನಿತೀಶ್ ಕುಮಾರ್ ಅವರು ಆಯುಷ್ ವೈದ್ಯರ ನೇಮಕಾತಿ ಪತ್ರವನ್ನ ವಿತರಿಸುವ ಕಾರ್ಯಕ್ರಮದಲ್ಲಿ ಮಹಿಳಾ ವೈದ್ಯರೊಬ್ಬರ ಮುಖದ ಸೆರೆಗಳನ್ನ ಅಥವಾ ಹಿಜಾಬ್ ಅನ್ನ ಸಿಎಂ ನಿತೀಶ್ ಕುಮಾರ್ ಅವರು ಬಲವಂತವಾಗಿ ತಮ್ಮ ಕೈಯಿಂದ ಸರಿಸಿದ್ದನ್ನ ಖಂಡಿಸಿ ಧಾರವಾಡ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಅಂಜುಮನ್ ಸಂಸ್ಥೆಯ Association for Protection of Civil Rights ಮತ್ತು ಫಾರ್ವರ್ಡ್ ಮಹಿಳಾ ಟ್ರಸ್ಟ್ ಹಾಗೂ ಉತ್ತರ ಕರ್ನಾಟಕ ಹೋರಾಟ ವೇದಿಕೆ ಸಂಘಟನೆಗಳ ಅಧ್ಯಕ್ಷರು ಮತ್ತು ಸದಸ್ಯರು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಸಂಸ್ಥೆ ಉಪಾಧ್ಯಕ್ಷ ಬಿಎ ಜಾಗೀರ್ದಾರ್, ಕಾರ್ಯದರ್ಶಿ ಸರ್ಗೀರೋ, ರಫೀಕ್ ಶಿರಹಟ್ಟಿ, ಮೊಹಮ್ಮದ್ ಸಾದಿಕ್, ಎಂಎಂ ಹಾವೇರ್ಪೇಟ್, ಅಲಿಂ ಖಾನ್ ಪಠಾಣ್, ಸಲೀಂ ಸಂಗನ್ಮುಲ್ಲಾ, ಅತೀಕ್ ಸಂಗ್ರೇಶ್ಕೊಪ್ ಸೇರಿದಂತೆ ನೂರಾರು ಮಹಿಳೆಯರು ಇನ್ನಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಬಿಹಾರದಲ್ಲಿ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಮಹಿಳಾ ಡಾಕ್ಟರ್ ಒಬ್ಬರಿಗೆ ಪದವಿ ಪ್ರದಾನ ಮಾಡುವ ಸಂದರ್ಭದಲ್ಲಿ ಆ ರಾಜ್ಯದ ಮುಖ್ಯಮಂತ್ರಿ ಸಿ ಎಂ ನಿತೀಶ್ ಕುಮಾರ್ ಅವರು ಒತ್ತಾಯಪೂರ್ವಕವಾಗಿ ಬಲವಂತದಿಂದ ಆ ಮಹಿಳೆಯ ಪರದೆಯನ್ನು ಸರಿಸಿದ್ದು, ಇದು ಸಂವಿಧಾನ ಮತ್ತು ಕಾನೂನು ವಿರೋಧ ಕೃತ್ಯವಾಗಿದೆ. ನಾವು ನೋಡ್ತೇವೆ, ಈ ಒಂದು ವಯಸ್ಸಿನಲ್ಲಿ ಅವರು ಬಹಳಷ್ಟು ತಮ್ಮ ಮಾನಸಿಕ ಸ್ಥಿತಿಮತಿಯನ್ನು ಕಳೆದುಕೊಂಡಿದ್ದಾರೆ ಅವರು. ಯಾಕಂದರೆ ಒಂದು ರಾಜ್ಯವನ್ನು ನಡೆಸಬೇಕೆಂದರೆ ಅವರು ಯಾವ ಮಟ್ಟದಲ್ಲಿ ಅವರ ಪ್ರಜ್ಞೆ ಇರಬೇಕು, ಒಂದು ಸಾಮಾನ್ಯ ಪ್ರಜ್ಞೆ ಪ್ರಜ್ಞೆ ಅದು. ಯಾಕಂದರೆ ಭಾರತದಲ್ಲಿ ಎಲ್ಲ ಸಮುದಾಯ ಮತ್ತು ಸಮಾಜ ಧರ್ಮಗಳಲ್ಲಿ ಮಹಿಳೆಯರಿಗೆ ಒಂದು ವಿಶೇಷವಾದ ಗೌರವವಿದೆ. ಅವರು ಇಂಥ ಒಂದು ದೊಡ್ಡ ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲಿ ಒಂದು ಮಹಿಳಾ ವೈದ್ಯರಿಗೆ ಆ ಮುಖಪರದೆಯನ್ನು ಸರಿಸುವ ಬಲವಂತ ಕ್ರಮವನ್ನು ನಾವು ಈ ಸಂದರ್ಭದಲ್ಲಿ ಇಲ್ಲಿ ಸೇರಿದ ಎಲ್ಲ ಸಂಘಟನೆಗಳು ಎ ಪಿ ಸಿ ಆರ್ ಮತ್ತು ಉತ್ತರ ಕರ್ನಾಟಕ ಹೋರಾಟ ವೇದಿಕೆ, Forward Trust, S I O, G I O ಎಲ್ಲರೂ ಒಕ್ಕೊರಲಿನಿಂದ ಭಾಳ ಇದನ್ನು ಖಂಡಿಸ್ತೇವೆ. ನಾವು ವಿಶೇಷವಾಗಿ ಇವತ್ತು ಧಾರವಾಡ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅವರು ಒಂದು ಮಹಿಳೆಯಾಗಿದ್ದಾರೆ. ಏಕೆಂದರೆ ಈ ಒಂದು ಅಗೌರವ ತೋರಿಸಿದ್ದು ಆ ವೈದ್ಯರಿಗೆಲ್ಲ ಇಡೀ ಮಹಿಳಾ ಸಮಾಜ ಭಾರತದ ಅಗೌರವ ತೋರಿಸಿದ್ದಾರೆ ಅವರು. ಅವರು ತಮ್ಮ ವಿಶೇಷ ಅಧಿಕಾರವನ್ನು ಬಳಸಿ ಈ ಸಿ ಎಮ್ ಅನ್ನು ಆ ಅವರ ಅಧಿಕಾರದಿಂದ ಕೆಳಗಿಳಿಸಬೇಕು. ಏಕೆಂದರೆ ಅವರು ಮಾನಸಿಕ ಸ್ಥಿತಿಮಿತಿಯನ್ನು ಕಳೆದುಕೊಂಡು ಒಂದು ಹುಚ್ಚಿನಂತೆ ಅವರು ವರ್ತಿಸುತ್ತಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಅವರಿಗೆ ಕಾನೂನು ಮತ್ತು ಸಂವಿಧಾನಾತ್ಮಕವಾಗಿ ಕಾನೂನು ಹೋರಾಟ ಸಹ ನಾವು ಮುಂದುವರಿಸ್ತೇವೆ ನಾನು ಹೇಳ ಹೇಳಲು ಇಚ್ಛಿಸುತ್ತೇನೆ. Mushtaq Ahmed Haverpet, A P C R ಜಿಲ್ಲಾ ಅಧ್ಯಕ್ಷ ಅಧ್ಯಕ್ಷರು, ಧಾರವಾಡ.
हादसा हुआ कि एक डॉक्टर का नकाब खींचा गया और दुख की बात तो यह है कि एक आम आदमी ने नहीं बल्कि बिहार के सबसे बुज़ुर्ग, सियासत में सबसे ज़्यादा तजुर्बा रखने वाले एक सीएम ने यह हरकत की।
इससे ये मालूम होता है जब सीएम करता है तो आम आदमी भी करेगा, हिम्मत मिलेगी उसे। इसीलिए हम इसका खंडन करते हैं कि ऐसे नहीं होना चाहिए। आप एक सीएम हैं, सब आपकी नज़रों में बराबर होना चाहिए। ये जो उसकी नकाब खींचकर उसकी बेइज्जती की गई, ये पूरी जो है मुस्लिम कम्युनिटी की बेइज्जती है, महिला की बेइज्जती है, बल्कि मैं कहूँगी कि पूरे सेक्युलर देश की बेइज्जती है।
ಇತ್ತೀಚೆಗೆ ಬಿಹಾರದ ಪಾಟ್ನಾ ನಗರದಲ್ಲಿ ನಡೆದ ವೈದ್ಯರ ಅಧಿಕೃತ ನೇಮಕಾತಿ ಪತ್ರ ವಿತರಣೆ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಇವರು ಹೊಸದಾಗಿ ನೇಮಕಗೊಂಡ ಆಯುಷ್ ವೈದ್ಯರಿಗೆ ಪತ್ರಗಳನ್ನು ವಿತರಿಸುವಾಗ ಮಹಿಳಾ ವೈದ್ಯರೊಬ್ಬರ ಮುಖಪರ್ದೆಯನ್ನು ಬಲವಂತದಿಂದ ತಮ್ಮ ಕೈಯಿಂದ ಸರಿಸಿದ್ದು ಘೃಣಾ ಕೃತ್ಯವಾಗಿದ್ದು ಇಡೀ ಮಹಿಳಾ ಸಮಾಜ ತಲೆ ತಗ್ಗಿಸುವಂತಾಗಿದೆ.
मेरा देश वो देश है जो सेक्युलर है, जहाँ पर हर मज़हब के लोगों को अपने मज़हब पर चलने की आज़ादी है। यहाँ जो है माँ बेटी को देवी कहा जाता है, बेटी बचाओ बेटी पढ़ाओ के नारे लगाए जाते हैं, लेकिन ये हरकत जब की जाती है तो हम किस पे विश्वास करें?
ಭಾರತದಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಎಲ್ಲ ಸಮಾಜದಲ್ಲಿ ಮತ್ತು ಧರ್ಮಗಳಲ್ಲಿ ಬಹಳ ಗೌರವವನ್ನು ಕೊಡಲಾಗಿದೆ. ಆದರೆ ಸಂವಿಧಾನಬದ್ಧವಾಗಿ ನೇಮಕಗೊಂಡ ಈ ಮುಖ್ಯಮಂತ್ರಿ ತನ್ನ ಮಾನಸಿಕ ಸ್ಥಿತಿಯನ್ನು ಕಳೆದುಕೊಂಡಂತೆ ವರ್ತಿಸಿದ್ದು ಕಂಡು ಬಂದಿದೆ ಮತ್ತು ಇಡೀ ಮಹಿಳಾ ಸಮಾಜಕ್ಕೆ ಅಗೌರವ ತಂದಿದ್ದಾರೆ.
ऐसी सूरत में अब हमने ये तय किया है कि नीतीश कुमार जी माफ़ी मांगे। जिस तरह पब्लिक में उन्होंने नकाब खींचा था, पब्लिक में आकर वो माफ़ी मांगे और वो इस्तीफ़ा दे दे।
ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ತಮ್ಮ ಮೊಮ್ಮಗಳ ವಯಸ್ಸಿನ ಒಂದು ವೈದ್ಯರೊಡನೆ ಈ ರೀತಿಯಾಗಿ ನಡೆದುಕೊಂಡಿದ್ದು ಸಂವಿಧಾನ ವಿರೋಧಿ ಮತ್ತು ಕಾನೂನು ವಿರೋಧಿ ಕೃತ್ಯವಾಗಿದ್ದು, ಕೂಡಲೇ ತಾವು ಇಂತಹ ಮುಖ್ಯಮಂತ್ರಿಯನ್ನು ಅವರ ಸ್ಥಾನದಿಂದ ಇಳಿಸಿ ಅವರನ್ನು ಇವರ ಅವರ ಕರ್ತವ್ಯದಿಂದ ಬಿಡುಗಡೆಗೊಳಿಸಬೇಕೆಂದು ನಾವು ಕೇಳಿಕೊಳ್ಳುತ್ತೇವೆ.
अब वो किसी काम के नहीं रहे, उनको ख़ुद ये एहसास होना चाहिए। तो ये बस इसीलिए हम यहाँ जमा हैं कि हम अपनी अपनी रक्षणा करना चाहते हैं। हम महिला हैं, हम दुर्गा का रूप हैं, उस रूप को हम दिखाना चाहते हैं कि यदि नीतीश कुमार जी नहीं करेंगे, इस्तीफ़ा नहीं देंगे, तो हम और आगे जाएंगे, कानूनी कार्रवाई करेंगे, कोर्ट तक पहुंचेंगे, अपने हक़ को हम हासिल करके रहेंगे, क्योंकि ये जो है हमारे दस्तूर ने हमको ये हक़ दिया है। मैं Sajid Unnisa, Forward Trust Vice President.
India is a country that gives everyone equal rights to follow their own religion, whereas this act of the C M Nitish Kumar, this condemns the right to follow our own religion. It questions on a woman's dignity, respect and modesty, and this should not be repeated, because him being a government official, a respected post and a elderly person, he shouldn't do this. If he does this, we cannot expect anything from our citizens, and we need our safety. Taking off her face veil was, was something very shameful to all the government officials. Whereas some were found laughing, the others were found condemning his act. This should not be repeated in a country like India, because we, when we educate ourselves, that doesn't mean that we forget our parda. It is something that is necessary. She said that she, it is her identity, her face veil is her identity, and it should not be questioned. I am Fatima Gudial, member G I O.
ನಮಗೆ ಎಲ್ಲರಿಗೂ ಗೊತ್ತಿದೆ, <clears throat> C M Chief Minister of Bihar Nitish Kumar ಅವರೇ ಏನು ಮಾಡಿದ್ದಾರೆ ಅಂಥೇಳಿ. ಒಂದು ಮಹಿಳಾ ಡಾಕ್ಟರಿಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಡೋ ಮುಂಚೆ ಅವ್ರು ಹೋಗಿ ಅವರು ನಿಕಾಬ್ ಹಿಂಗೆ ಜರಿಸ್ತಾರೆ. ನಾವು ಈಗ ನೋಡ್ತೀವಿ, ಎಲ್ಲ ಮೀಡಿಯಲ್ಲಿ, ನ್ಯೂಸ್ ಚಾನಲ್ಸಲ್ಲಿ, ಈವನ್ ಜರ್ನಲಿಸ್ಟಲ್ಲಿ ಅವ್ರು ಅದು ಆ್ಯಕ್ಟಲ್ಲಿ ಡಿಫೆಂಡ್ ಮಾಡ್ತಾರೆ. ಡಿಫೆಂಡ್ ಹೆಂಗೆ ಮಾಡ್ತಾರೆ ಅಂತ ಹೇಳಿದರೆ, ಅದು ಫಾದರ್ ಲೈಕ್ ಫಿಗರ್ ಮಾಡಿದರೆ ಏನಾಗುತ್ತೆ ಅಂತ ಹೇಳಿ ಡಿಫೆಂಡ್ ಮಾಡ್ತಾರೆ. ಅವ್ರಿಗೆ ನಂಗೆ ಪ್ರಶ್ನೆ ಇದೆ, ಅದೇ ಸೇಮ್ ಫಾದರ್ ಲೈಕ್ ಫಿಗರ್ ನಿಮ್ಮ ಬಂದು ಎಲ್ಲೇ ಅಪ್ರೋಪ್ರಿಯೇಟ್ ಟಚ್ ಮಾಡಿದರೆ ನಿಮ್ಮ ರಿಯಾಕ್ಷನ್ ಏನು ಇರುತ್ತೆ ಅಂಥೇಳಿ. ಬರೀ ಅದು ಒಂದು ಮಹಿಳಾ ಇದೆ, ಮುಸ್ಲಿಂ ಮಹಿಳಾ ಇದೆ ಅಂಥೇಳಿ ನೀವು ಹೆಂಗೆ ಕಮೆಂಟ್ಸ್ ಕೊಡತ್ತೀರಾ? ಅದು ಒಂದು ಸೇಮ್ ನಿಮ್ಮ ಜೊತೆ ಆದರೆ, ಅದು ಮೊನ್ನೆ ಗೊತ್ತಾಗಿತ್ತು, ಅವ್ರು ಟೈಮ್ಸ್ ಆಫ್ ಇಂಡಿಯಾ ಅವ್ರು ಯಾವುದೋ ಒಂದು ದೊಡ್ಡ ಮೀಡಿಯಾ ಅಲ್ಲಿ ಅದು ಜರ್ನಲಿಸ್ಟ್ ಇದ್ದಾರೆ, ಅವ್ರು ಬಂದು ಟ್ವಿಟ್ಟರಲ್ಲಿ ಎಕ್ಸಲ್ಲಿ ಅವರು ಟ್ವೀಟ್ ಮಾಡಿಗತ್ತಾರೆ, ಅದು ಫಾದರ್ ಲೈಕ್ ಫಿಗರ್ ಪುಲ್ ಮಾಡಿದರೆ ಏನಾಗುತ್ತೆ ಅಂಥೇಳಿ. ಸೊ ಅದೇ ಸೇಮ್ ಕ್ವಶನ್ ಅವ್ರಿಗಿದೆ. ನಿಮಗೆ ಬಂದು ಏನಾದರೂ ಬೇರೆ ಸಿ ಎಮ್ ಅವ್ರಿಗೆ ಕರ್ನಾಟಕ ಇರಲಿ ಬೇರೆ ಸಿ ಎಮ್ ಇರಲಿ ಬಂದು ಬಂದು ಅಪ್ರೋಪ್ರಿಯೇಟ್ ಟಚ್ ಅಂದರೆ ಅವ್ರದ್ದು ರಿಯಾಕ್ಷನ್ ಏನು ಇರುತ್ತೆ ಅಂಥೇಳಿ. ಇವತ್ತು ನಾವು ಎಲ್ಲ ಸ್ಟೂಡೆಂಟ್ ಸಂಘಟನೆ ಇದೆ, ಮಹಿಳಾ ಮಂಡಳಿ ಇದೆ, ಎಲ್ಲ ಜಮಾತ್ ಇದೆ, ಅವರಿಂದ ಬಂದು ನಾವು ಇವತ್ತು ಡಿ ಸಿ ಆಫೀಸ್ ಮುಂದ್ಗಡೆ ಅದು ಒಂದು ಪ್ರೊಟೆಸ್ಟ್ ಮಾಡತ್ತೀವಿ. ಇದು ಏನು ಆ್ಯಕ್ಟ್ ಇದೆ, ಅವ್ರು ಅನ್ಕಂಡೀಷ್ನಲ್ಲಿ ಬಂದು ಮೀಡಿಯಲ್ಲಿ ಅವರು ಅದು ಮಹಿಳೆಗೆ ಅಪಾಲಜಿ ಮಾಡಬೇಕು. ಅದು ನಮ್ಮದು ಡಿಮಾಂಡ್ ಇದೆ. ಯಾಕಂತ ಹೇಳಿದರೆ ಇದು ಆ್ಯಕ್ಟ್ ಸರಿಯಾದಿಲ್ಲ, ಇದು ಯಾರವರು ಡಿಫೆಂಡ್ ಮಾಡತ್ತಿಲ್ಲ. ಇವತ್ತು ನಮ್ಮ ಪಿ ಎಮ್ಗೋಸ್ಕರನೇ ಅವರ ಒಂದು ಒಂದು ಸ್ಟೇಟ್ಮೆಂಟ್ ಬಂದಿಲ್ಲ ಇವ್ರೇನು ಮಾಡಿತ್ತು ಅಂತ ಹೇಳಿ. ಇದು ಒಂದು ದೊಡ್ಡ ರಾಜ್ಯ ಬಿಹಾರ್ ಅಂತ ಹೇಳಿದರೆ ದೊಡ್ಡ ರಾಜ್ಯ ಇದೆ. ಅದು ರಾಜ್ಯದಲ್ಲಿ ಅವರು ಬಂದು ಸಿ ಎಮ್ ಇದ್ದಾರೆ, ಒಂದು ದೊಡ್ಡ ಪೋಸ್ಟ್ ಇದೆ, ಪೊಸಿಷನ್ ಇದೆ.
ಇತ್ತೀಚೆಗೆ ಬಿಹಾರದ ಪಾಟ್ನಾ ನಗರದಲ್ಲಿ ನಡೆದ ವೈದ್ಯರ ಅಧಿಕೃತ ನೇಮಕಾತಿ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಇವರು ಹೊಸದಾಗಿ ನೇಮಕಗೊಂಡ ಆಯುಷ್ ವೈದ್ಯರಿಗೆ ಪತ್ರಗಳನ್ನು ವಿತರಿಸುವಾಗ ಮಹಿಳಾ ವೈದ್ಯರೊಬ್ಬರ ಮುಖಪರದೆಯನ್ನು ಬಲವಂತದಿಂದ ತಮ್ಮ ಕೈಯಿಂದ ಸರಿಸಿರುವುದು ಹೀನಾಯ ಕೃತ್ಯವಾಗಿದ್ದು, ಇಡೀ ಮಹಿಳಾ ಸಮಾಜ ತಲೆ ತಗ್ಗಿಸುವಂತಾಗಿದೆ.
ಅವ್ರು ಬಂದು ಡಿಫೆಂಡ್ ಅದು ಏನು ಮಾಡ್ತಾರೆ ಅಂತ ಹೇಳಿದರೆ ಅಂತ ಇನ್ಅಪ್ರೋಪ್ರಿಯೇಟ್ ಆ್ಯಕ್ಟ್ ಮಾಡತ್ತಾರೆ. ಈ ಒಂದು ನಮ್ಮ ಯು ಪಿ ಒಂದು ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಾರೆ, ಅವರು ಬಂದು ಅದು ಆ್ಯಕ್ಟಿಗೆ ಡಿಫೆಂಡ್ ಮಾಡಿರ್ತಾರೆ. ಮೊನ್ನೆ ಅವರು ಅಪಾಲಜಿ ಕೊಟ್ಟಿದ್ದಾರೆ, ಬಟ್ ಇಲ್ಲ ಅಂತಲ್ಲ. ಅದು ಬಂದು ಬಂದು ಅವರು ಇಲ್ಲ ಇದು ಜಸ್ಟಿಫೈಯಬಲ್ ಇದೆ, ಅವ್ರ ಫಾದರ್ ಲೈಕ್ ಫಿಗರ್ ಇದೆ ಅಂತ ಹೇಳಿ ಇಂಥದ್ದು ಕಮೆಂಟ್ಸ್ ಹೇಳಿ ಮಾಡ್ತಾರೆ.
ಭಾರತದಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಎಲ್ಲ ಸಮಾಜದಲ್ಲಿ ಮತ್ತು ಧರ್ಮಗಳಲ್ಲಿ ಬಹಳ ಗೌರವವನ್ನು ಕೊಡಲಾಗಿದೆ.
ಇವತ್ತು ಇದು ನಾವು ಬಂದು ಸ್ಟೂಡೆಂಟ್ ಸಂಘಟನೆಯಿಂದ ಇದು ನಾವು ಬಂದು ಇಲ್ಲಿ ಪ್ರೊಟೆಸ್ಟ್ ಮಾಡತ್ತೀವಿ ಡಿ ಸಿ ಡಿ ಸಿ ಆಫೀಸಿಂದ.
ಆದರೆ ಸಂವಿಧಾನಬದ್ಧವಾಗಿ ನೇಮಕಗೊಂಡ ಈ ಮುಖ್ಯಮಂತ್ರಿ ತನ್ನ
Bilal Gurani, district president, S of India.
ಸಂಗತಿವಾದ ಸಂಗತಿಯಾದ ನಿತೀಶ್ ಕುಮಾರ್ ಅವರು ಒಂದು ಮಹಿಳೆ ಮಹಿ ಮುಸ್ಲಿಂ ಮಹಿಳೆಯವರ ಮುಖದ ಪರದೆಯನ್ನು ಸರಿಸಿ ತನ್ನ ಅಸಹ್ಯಕರವಾದ ಮತ್ತು ನಾಚಿಕೆಗೇಡಿತನವಾದ ಒಂದು ಕಾರ್ಯವನ್ನು ಮಾಡಿದ್ದಾರೆ.
ಮಾನಸಿಕ ಸ್ಥಿತಿಯನ್ನು ಕಳೆದುಕೊಂಡಂತೆ ವರ್ತಿಸುವುದು ಕಂಡುಬಂದಿದೆ ಮತ್ತು ಇಡೀ ಮಹಿಳಾ ಸಮಾಜಕ್ಕೆ ಅಗೌರವ ತೋರಿಸಿದ್ದಾರೆ. ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ತಮ್ಮ ಮೊಮ್ಮಗಳ ವಯಸ್ಸಿನ ಒಂದು ವೈದ್ಯರೊಡನೆ ಈ ರೀತಿಯಾಗಿ ನಡೆದುಕೊಂಡಿದ್ದು ಸಂವಿಧಾನ ವಿರೋಧಿ ಮತ್ತು ಕಾನೂನು ವಿರೋಧಿ ಕೃತ್ಯವಾಗಿದ್ದು, ಕೂಡಲೇ ತಾವು ಇಂತಹ ಮುಖ್ಯಮಂತ್ರಿಯನ್ನು ಅವರ ಸ್ಥಾನದಿಂದ ಇಳಿಸಿ ಅವರನ್ನು ಇವರ ಅವರ ಕರ್ತವ್ಯದಿಂದ ಬಿಡುಗಡೆಗೊಳಿಸಬೇಕೆಂದು ನಾವು ಕೇಳಿಕೊಳ್ಳುತ್ತೇವೆ.
ಇದಕ್ಕೆ ನಾವು ಯಾರೂ ಒಪ್ಪುವುದಿಲ್ಲ, ಏಕೆಂದರೆ ಇದು ನಮ್ಮ ಹಕ್ಕು. ಇದು ಹಿಜಾಬನ್ನು ತೆಗೆಯುವುದು ಯಾರಿಂದಲೂ ಸಾಧ್ಯವಿಲ್ಲ. ಎಲ್ಲರಿಗೂ ತಮ್ಮದೇ ಆದ ಸಂವಿಧಾನದಲ್ಲಿ ಒಂದೇ ನ್ಯಾಯ ಮತ್ತು ಒಂದೇ ಒಂದೇ ಸಂವಿಧಾನ ಇದೆ. ಆದ್ದರಿಂದ ಈ ಇದು I P C section ಮುನ್ನೂರ ಐವತ್ನಾಲ್ಕರ ಅಡಿ ಬರುತ್ತೆ. ಇದರಲ್ಲಿ ಅವರಿಗೆ ಇಂಪ್ರಿಸ್ಮೆಂಟ್ ಅಂದರೆ ಇಂಪ್ರಿಸ್ಮೆಂಟ್ ಅಂದರೆ ಅವರಿಗೆ ಶಿಕ್ಷೆ ಮತ್ತು ಫೈನ್ ದುಡ್ಡಿಂದು ಅದು ಕೊಡಬೇಕಾಗುತ್ತದೆ. ಅದಕ್ಕೆ ಎರಡೂ ಅವರು ಮಾಡಬೇಕು ಮತ್ತು ಅವರಿಗೆ ಪದಚ್ಯುತಿಗೊಳಿಸಬೇಕೆಂದು ನಮ್ಮೆಲ್ಲರ ಪರವಾಗಿ, ಇದು ನಮ್ಮದಷ್ಟೇ ಅಲ್ಲ, ನಮ್ಮ ಭಾರತ ರಾಷ್ಟ್ರದ ಪ್ರತಿಯೊಂದು ಮಹಿಳೆಯರಿಂದ ಇದು ಒಂದು ಇದಾಗಿದೆ.
ಅಂಜುಮನ್ ಸಂಸ್ಥೆಯಿಂದ ಹಾಗೂ ಸಮಸ್ತ ಮುಸ್ಲಿಂ ನಾಯಕರಿಂದ ಹಾಗೂ ಇ- ಇತರ ಧರ್ಮೀಯರಿಂದ ಒಂದು ಮೆಮೊರಂಡಮ್ ಕೊಡಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಇವ್ರ ಪ್ರಕಾರ ಯಾರು ಬಿಹಾರ್ ಮುಖ್ಯಮಂತ್ರಿಯಾದ ನಿತೀಶ್ ಕುಮಾರ್ ಅವರು ಬಲವಂತವಾಗಿ ಅವತ್ತು ಒಬ್ಬ ಮ- ಮಹಿಳೆ, ಮುಸ್ಲಿಂ ಮಹಿಳೆಯನ್ನು ತಮ್ಮ ಹಿಜಾಬನ್ನು ತೆಗೆದಿದ್ದನ್ನು ತೋರಿಸಿದ್ದು. ಅದು ದಿನಾಂಕ ಹದಿನೈದು ಹನ್ನೆರಡು ಪಾಟ್ನಾ ಶಹರದಲ್ಲಿ ಈ ಕೃತ್ಯ ನಡೆದಿದೆ. ಈ ಕೃತ್ಯವನ್ನು ಖಂಡಿಸಲಿಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ ಇದನ್ನು ಮುಖ್ಯಮಂತ್ರಿಯವರಿಗೆ, ರಾಷ್ಟ್ರಪತಿಯವರಿಗೆ, ಪ್ರಧಾನಮಂತ್ರಿಯವರಿಗೆ, ನಮ್ಮ ಮುಖ್ಯಮಂತ್ರಿಯವರಿಗೆ ಇದೆಲ್ಲ ನಾವು ಪ- ಖಂಡನೆ ಪತ್ರ ಕಟ್ಟಿದ್ದೇವೆ. ಇದ್ರ ಬಗ್ಗೆ ನಾ ಇದು ಓದಿ ಹೇಳ್ತೇನೆ, ಅದನ್ನೇ ಇದು ಇದು ಮಾಡಿ.
ಈ ವಿಷಯದನ್ವಯ ದಿನಾಂಕ ಹದಿನೈದು ಹನ್ನೆರಡು ಇಪ್ಪತ್ತೈದರಂದು ಜಿಲ್ಲಾ ಪಾಟ್ನಾ ಶಹರದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಬಿಹಾರದ ರಾಜ್ಯದ ಮುಖ್ಯಮಂತ್ರಿಗಳಾದ ನಿತೀಶ್ ಕುಮಾರ್ ಬಲವಂತವಾಗಿ ಮಹಿಳಾ ಆಯುಷ್ ವೈದ್ಯ ಹಿಜಾಬ್ ಮುಖದ ಪರದೆಯನ್ನು ಎಳೆದಿರುವುದು ಸಮಸ್ತ ಮುಸ್ಲಿಂ ಹಾಗೂ ಮಹಿಳೆಯರ ಭಾವನೆ ಕೆರಳಿಸಿ ದೇಶವನ್ನು ತಲ್ಲಣಗೊಳಿಸಿದಂತಾಗಿದೆ. ರಾಜ್ಯದ ಮುಖ್ಯಮಂತ್ರಿಗಳೇ ಇಂಥ ಹೀನ ಕೃತ್ಯ ಎಸಗಿದ್ದು ಸಂವಿಧಾನ ಧಾರ್ಮಿಕ ಉಡುಪಿಗೆ ಅಗೌರವ ಉಂಟು ಮಾಡಿದ್ದಾರೆ. ಮಹಿಳೆಯರ ಅಲ್ಲದೆ ಸಂವಿಧಾನದ ಅಭಿವ್ಯಕ್ತಾಚಾರ ಮಾಡಿದಂತಾಗಿದೆ. ಭಾರತ ದೇಶವು ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ಜಾತ್ಯತೀತ ರಾಷ್ಟ್ರವಾಗಿದೆ. ಬಿಹಾರ ರಾಜ್ಯದ ಮುಖ್ಯಮಂತ್ರಿಗಳೇ ಇಂಥ ಹೀನ ಕೃತ್ಯವೆಸಗಿದ್ದು ರಾಜ್ಯಗಳಲ್ಲಿ ಮಾತ್ರವಲ್ಲದೆ ದೇಶದ ದೇಶದಲ್ಲಿ ವಿವಿಧ ಸಮುದಾಯಗಳ ನಡುವೆ ಗಲಭೆಗಳ ಸೃಷ್ಟಿಗೆ ಪ್ರಚೋದನೆ ನೀಡಿದಂತಾಗಿದೆ. ಆದ್ದರಿಂದ ಅಂಜುಮನ್ ಇಸ್ಲಾಂ ಧಾರವಾಡ ಸಂಸ್ಥೆ ಮತ್ತು ಶಹರದ ಸಮಸ್ತ ಮುಸ್ಲಿಂ ಸಮುದಾಯ ಮಾತ್ರವಲ್ಲದೆ ಸರ್ವ ಧರ್ಮ ಧರ್ಮೀಯರು ಈ ಕೃತ್ಯವನ್ನು ತೀವ್ರವಾಗಿ ಖಂಡಿಸಿ ಇಂಥ ಕೃತ್ಯಕ್ಕೆ ಕಾರಣೀಕರ್ತರಾದ ಬಿಹಾರದ ರಾಜ್ಯ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಸಮಸ್ತ ನಿತೀಶ್ ಕುಮಾರ್ ಅವರು ಸಮಸ್ತ ಮುಸ್ಲಿಂ ಹಾಗೂ ಭಾರತೀಯ ಮ ಭಾರತದ ಮಹಿಳೆಯರಿಗೆ ಕ್ಷಮಾಪಣೆ ಕೇಳಬೇಕು. ಇವರಿಗೆ ತಮ್ಮ ವಿಶೇಷ ಅಧಿಕಾರ, ರಾಷ್ಟ್ರಪತಿಗಳು ಇವರಿಗೆ ತಮ್ಮ ವಿಶೇಷ ಅಧಿಕಾರದ ಮೂಲಕ ಕಾನೂನಾತ್ಮಕವಾಗಿ ತಕ್ಷಣ ಮುಖ್ಯಮಂತ್ರಿ ಪದ ಸ್ಥಾನದಿಂದ ರಾಜೀನಾಮೆ ಪಡೆಯಬೇಕೆಂದು ನಾವು ವಿನಂತಿಸ್ತೇವೆ ರಾಷ್ಟ್ರಪತಿಗಳಲ್ಲಿ ಮತ್ತು ಈ ಕೃತ್ಯವನ್ನು ತೀವ್ರವಾಗಿ ಖಂಡಿಸ್ತೇವೆ. ಧನ್ಯವಾದ. ಬಶೀರ್ ಅಹಮದ್ ಖಾನ್ ಜಾಗೀರ್ದಾರ್, ಅಂಜುಮನ್ ಸಂಸ್ಥೆ ಉಪಾಧ್ಯಕ್ಷನಾಗಿ. Thank you.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.